ಮಹಿಳಾ ಆಯೋಗದ ಅಧ್ಯಕ್ಷರ ಬಗ್ಗೆ ನಾನೊಂದು ಒಂದು ವಿಡಿಯೋ ಒಂದು ಯೂಟ್ಯೂಬ್ನಲ್ಲಿ ಬಂದಿದ್ದನ್ನು ಹಾಕಿದ್ದೆ. ನೋಡಿ, ಮಹಿಳಾ ಆಯೋಗದ ಅಧ್ಯಕ್ಷರು ತುಮಕೂರಿನಲ್ಲಿ ಯಾವ ರೀತಿ ಎಷ್ಟು ಕರೆಕ್ಟಾಗಿ ಮಾತಾಡ್ತಾ ಇದ್ದಾರೆ, ನಿರ್ದೇಶನವನ್ನು ಕೊಡ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್ ಬಡ್ಡಿ ದಂಧೆ ವಿರುದ್ಧ ಅಂತ ಹೇಳಿದರೆ, ಇಲ್ಲಿ ದುಡ್ಡು ತಗೊಂಡು ಏನು ನಮ್ಮನ್ನು ಬೈಯೋದಕ್ಕೆ ಒಂದು ಪೇಮೆಂಟ್ ಟೀಮ್ ಇದೆಯಲ್ಲ ಇಲ್ಲಿ, ಈಗ ಬೈತಾ ಇರ್ತಾರೆ ನಮ್ಮನ್ನು ಕೆಟ್ಟ ಕೆಟ್ಟದಾಗ ಮೆಟ್ಟಣ್ಣ ಮೆಟ್ಟಣ್ಣ ಅಂತ ಹೇಳ್ಕೊಂಡು ಬೈರಿ, ಪರವಾಗಿಲ್ಲ. ಅವ್ರು ಏನು ಹಾಕಿದ್ದಾರೆ ಇಮ್ಮಿಡಿಯೇಟ್ ಆಗಿ ರಿಯಾಕ್ಷನ್ ಪೋಸ್ಟ್ ಅಂತ ಹೇಳಿದ್ರೆ, ಮಹಿಳಾ ಆಯೋಗದ ಅಧ್ಯಕ್ಷೆಯರು ಧರ್ಮಸ್ಥಳಕ್ಕೆ ಹೋಗಿ virendra hegde ಅವರಿಗೆ ಕೈ ಮುಗಿದಿದ್ದನ್ನ ವಿಡಿಯೋ ಮಾಡ್ಕೊಂಡು ಹಾಕ್ತಾ ಇದ್ದಾರೆ. ಯಾವಾಗ
ಓದಬೇಕಾದ್ರೆ ನಿಮ್ಮ ದರ್ಶನ ಮಾಡಿರಲಿಲ್ಲ, ಈಗ ನಿಮ್ಮ ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳಿ ನಾನು ಅಲ್ಲಿ ನಮ್ಮ ಅರ್ಚಕರು ಇಲ್ಲೇನೆ ಇದು ಮಾಡಿ ಬಂದವರು, ಮತ್ತು ನಮ್ಮ ಎಲ್ಲ ಕ್ಷೇತ್ರದ ಜನ ಬಂದಿದ್ದಾರೆ.
ಒಂದ್ಸರಿ ಹೋದಾಗ ಅವರು ಹೋದಾಗ ಮತ್ತೆ ಪೂಜ್ಯರು ಅಂತ ಹೇಳ್ಕೊಂಡು ಧರ್ಮಾಧಿಕಾರಿಗಳು ಅಂತ ಹೇಳ್ಕೊಂಡು ಎಲ್ಲರೂ ಹೋಗ್ತಾರೆ. ನಾವು ಕೂಡ ಹಿಂದೆ ಅದನ್ನೇ ಮಾಡಿದ್ದೀವಿ. ಆ ವಿಡಿಯೋದನ್ನ ತೆಗೆದು ಈ ಪೋಸ್ಟಲ್ಲಿ ಹಾಕ್ತಾ ಇದ್ದಾರೆ. ಇವರು ನಾಗಲಕ್ಷ್ಮಿ ಮೇಡಮ್ ಹೇಳ್ತಾ ಇದ್ದಾರೆ ತುಂಬ ಒಂದು ಕಾಳಜಿ ಅಂತ ಮೈಕ್ರೋ ಬಡ್ಡಿ ಫೈನಾನ್ಸನ್ನು ಕಡಿಮೆ ಇದು ಮಾಡಬೇಕು, ಕಂಪ್ಲೇಂಟ್ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕೌಂಟರ್ ಆಗಿ ಇವ್ರು ಏನು ಹೇಳ್ತಾ ಇದ್ದಾರೆ ನೋಡಿ, ಮಹಿಳಾ ಅಧ್ಯಕ್ಷೆ ನಮ್ಮ ಪೂಜ್ಯರಿಗೆ ಹೆಂಗೆ ಕೈ ಮುಗಿತಾ ಇದ್ದಾರೆ ಅಂತ ಹೇಳ್ಕೊಂಡು, ಅಂದ್ರೆ ಯಾವ ರೀತಿ ಇವರೇ ಬೆತ್ತಲಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವ್ಯಾವ ಗಣ್ಯರು ಧರ್ಮಸ್ಥಳಕ್ಕೆ ದೇವಸ್ಥಾನದ ದರ್ಶನಕ್ಕೆ ಬರ್ತಾ ಇದ್ದಾರೆ ಅವರು ವಿಡಿಯೋ ಮಾಡಿಕೊಂಡು ಇವರು ಮಾಡುವಂತ ಅಕ್ರಮಗಳನ್ನ ಮುಚ್ಚಾಕೋದಕ್ಕೆ ಅದನ್ನು ಉಪಯೋಗ ಮಾಡ್ಕೊತಾ ಇದ್ದಾರೆ. ನಾಗಲಕ್ಷ್ಮಿ ಮೇಡಮ್ ಅವರೇನಾದ್ರು ಹೇಳಿದ್ರ, ಧರ್ಮಸ್ಥಳದವರು SKDRPದವರು ಏನೇ ಹಲ್ಕ ಕೆಲಸ ಮಾಡಿದ್ರು ಕೂಡ ಸುಮ್ಮನೆ ಇದ್ಬಿಡಿ, ಕೇಸ್ ರಿಜಿಸ್ಟರ್ ಮಾಡಬೇಡಿ ಅಂತ ಯಾರಾದ್ರೂ ಗಣ್ಯರು ಹೇಳಿದ್ರ? ಇದನ್ನ ಈ ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು. ಅಣ್ಣಪ್ಪ ಸ್ವಾಮಿಯನ್ನ ಮಂಜುನಾಥ ಸ್ವಾಮಿ, ನಾವು ನಂಬಿದಂತಹ ಮಂಜುನಾಥ ಸ್ವಾಮಿಯನ್ನ ಇವರು ಯಾವ ರೀತಿ ಆ ಮಂಜುನಾಥ ಸ್ವಾಮಿಯ ಭಕ್ತರನ್ನ, ಗಣ್ಯರನ್ನ ಯಾವ ರೀತಿ ತಮ್ಮ ಈ ಮೀಟರ್ ಬಡ್ಡಿ ದಂಧೆಗೋಸ್ಕರ ಬಳಸ್ಕೊಳ್ತಾ ಇದ್ದಾರೆ. ಅವರು ಮಾಡಿದಂತಹ, ಆ ಕುಟುಂಬ ಮಾಡಿದಂತಹ ನೂರಾರು ಅತ್ಯಾಚಾರ ಕೊಲೆಗಳನ್ನ ಮುಚ್ಚಾಕೋದಕ್ಕೆ ಏನು ಗಣ್ಯರು ಬರ್ತಾರೆ ಧರ್ಮಸ್ಥಳಕ್ಕೆ, ಅದನ್ನ ಉಪಯೋಗಿಸ್ಕೊಂಡು ಅದನ್ನು ವಿಡಿಯೋ ಮಾಡಿಕೊಂಡು ನೋಡಿ, ನೀವು ಹೇಗೆ ಹೇಳಿದ್ರಲ್ಲ, ಯಾರು ಮಹಿಳಾ ಅಧ್ಯಕ್ಷರು ಮೈಕ್ರೋ ಫೈನಾನ್ಸ್ ಬಗ್ಗೆ ಅಗೇನ್ಸ್ಟ್ ಮಾತಾಡ್ತಾ ಇದ್ದಾರೆ, ಅವರೇ ನಮ್ಮ ಪೂಜ್ಯರಿಗೆ ಬಂದು ಕಾಲ್ ಬಿದ್ದಿದ್ದಾರೆ ಅಂದ್ರೆ ಏನು ಲೈಸೆನ್ಸ್ ನಿಮಗೆ? ಲೈಸೆನ್ಸ್ ಕೊಟ್ರೆ ನಿಮಗೆ ಮೀಟರ್ ಬಡ್ಡಿ ದಂಧೆ ಮಾಡೋದಕ್ಕೆ, ವಾರ ವಾರ ಹೋಗಿ ಬಡ್ಡಿ ವಸೂಲಿ ಮಾಡೋದಕ್ಕೆ ಏನಾದರೂ ಡೆಲಿವರಿ ಆದಾಗ ಹೋಗಿ ವಸೂಲಿ ಮಾಡ್ತೀರಿ, ಸತ್ತಾಗ ಹೋಗಿ ಪ್ರತಿ ವಾರ ವಸೂಲಿ ಮಾಡ್ತೀರಿ? ನಾಗಲಕ್ಷ್ಮಿ ಅವ್ರನ್ನ ಅವ್ರಿಗೂ ನಾನು ಕೇಳ್ತೀನಿ, ಏನಾದರೂ ಲೈಸೆನ್ಸ್ ಕೊಟ್ಟಿದ್ದೀರಾ ನೀವು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು? ನಿಮ್ಮ ಪೋಸ್ಟ್ ಹಾಕಿ ನೋಡಿ ಹೆಂಗೆ ಕೈ ಮುಗಿತಾ ಇದ್ದಾರೆ, ನೀವು ಕೈ ಮುಗಿದು ತೋರಿಸ್ತಾ ಇದ್ದಾರೆ, ಮಾರ್ಕೆಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಇದನ್ನು ಗಮನಿಸಬೇಕು, ಸೀರಿಯಸ್ ಆಗಿ ತಗೋಬೇಕು ಇದನ್ನ. ಯಾರೇ ಹೋದ್ರು ಕೂಡ, ಸಚಿವರು ಹೋದ್ರು ನೋಡ್ರಿ, ನಿಮ್ಮ DGP and IGP ಅವರ ಆದೇಶ ಹೊರಡಿಸಿದ್ದಾರೆ ಅಂತ ಹೇಳಿದ್ರೆ ಪರಮೇಶ್ವರ್ ಅವ್ರ ಜೊತೆಗಿರೋ ಫೋಟೋ ತರಿಸೋದು ನೋಡಿ. ಮೀಟರ್ ಬಡ್ಡಿ ದಂಧೆ ಯಾಕೆ ಮಾಡ್ತಾ ಇದ್ರೆ ಅಂತ ಹೇಳಿದ್ರೆ ನಿರ್ಮಲಾ ಸೀತಾರಾಮನ್ ಫೋಟೋ ನೋಡಿ, ನಮ್ಮ ಜೊತೆಗೆ ನಿರ್ಮಲಾ ಸೀತಾರಾಮನ್ ಅವರು. ಇಷ್ಟೊಂದು ಅಕ್ರಮ ನಡೀತಾ ಇದೆ ಅಂತ ಹೇಳಿದ್ರೆ ನೋಡ್ರಿ, ನಮ್ಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನವರು ನಮ್ಗೆ ಸನ್ಮಾನ ಮಾಡಿದ್ದಾರೆ, ಅದರದ್ದು ಹೇಳ್ತೇನೆ.
ಇವತ್ತು ಬಿಜಾಪುರ್ನಲ್ಲಿ ಇಡೀ ಬಿಜಾಪುರ್ನ ಗ್ರಾಮಾಂತರದ ಅನೇಕ ಸಂಘಟನೆಗಳು, ಜನಪರವಾಗಿ ಇರುವಂಥ ಸಂಘಟನೆಗಳು ಎಲ್ಲರೂ ಒಟ್ಟಾಗಿ ಏನು ಆ ಭಾಗದಲ್ಲಿ ಮೈಕ್ರೋ ಬಡ್ಡಿ ಫೈನಾನ್ಸ್, ಮೀಟರ್ ಬಡ್ಡಿ ಫೈನಾನ್ಸ್, SKDRDPಯನ್ನು ಒಳಗೊಂಡು dharmasthala ಸಂಘದ ಹೆಸರಿನಲ್ಲಿ ಮತ್ತು ಇನ್ನೂ ಅನೇಕ ಈ ಏನು ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಮೈಕ್ರೋ ಫೈನಾನ್ಸ್ ನಿಂತರ ಹಿಂಸೆಗೆ ಅನುಭವಿಸಿದ್ದಾರೆ. ಅದರ ವಿರುದ್ಧ ಕೆಲವು ದಲಿತ ಸಂಘಟನೆಗಳು, ಜನಪರ ಸಂಘಟನೆಗಳು, ಜನರ ಪರವಾಗಿ ಯೋಚನೆ ಮಾಡುವಂತಹ ಆಕ್ಟಿವಿಸ್ಟ್ಗಳು, ಕಾರ್ಯಕರ್ತರು ಇದರ ಒಂದು ನಾಯಕತ್ವವನ್ನು ವಹಿಸಿ, ಉದಾಹರಣೆಗೆ ನಮ್ಮ ಜಮಾದಾರ್ ಅಂತ ಕಾಶಿ ಮಾಯರಿ ಅಂತ ನಮ್ಮ ಹಳೆ ಸ್ನೇಹಿತರಿದ್ದಾರೆ, ದಲಿತ ಸಂಘದ ಮುಖಂಡರು ಕೂಡ ಇದರ ನೇತೃತ್ವವನ್ನು ವಹಿಸಿ ಇವತ್ತು ಪಾದಯಾತ್ರೆಯನ್ನು ಕೂಡ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿ ಕಚೇರಿಯವರೆಗೆ, ಬಿಜಾಪುರ ಜಿಲ್ಲಾಧಿಕಾರಿಯ ಕಚೇರಿಯವರೆಗೆ. ಹೀಗಾಗಿ ಕೆಲವೊಂದಿಷ್ಟು ಮಾಹಿತಿಯನ್ನು ಈಗಾಗಲೇ ಕೊಟ್ಟಿದ್ದೀನಿ. ನಿರಂತರ ಚರ್ಚೆ ಮಾಡಬೇಕಾದ್ರೆ ಈ ಒಂದು ವಿಡಿಯೋನ ಅವರ ಅನುಕೂಲಕ್ಕೋಸ್ಕರ, ಅವರ ಮಾಹಿತಿಗೋಸ್ಕರ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಇದನ್ನು ಕೇಳಿ. ಇಲ್ಲಿ ಹೇಳ್ತಾ ಇರೋದು ಯಾವುದು ಕೂಡ ನಾನು ಯೋಚನೆ ಮಾಡಿ ಹೇಳ್ತಾ ಇರುವಂಥದ್ದಲ್ಲ. ಬ್ಯಾಂಕಿಂಗ್ ನಿಯಮ ಏನು ಹೇಳುತ್ತೆ, RBI ನಿಯಮ, ಮಾಸ್ಟರ್ ಸರ್ಕ್ಯುಲರ್ನಲ್ಲಿ ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಸರಳೀಕೃತವಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ SKDRDP ಇಂದ ಧರ್ಮಸ್ಥಳದ ಹೆಸರಿನಲ್ಲಿ ಏನು ಮಾಡ್ತಾ ಇದ್ದಾರೆ, ಅವರು 4 ಥರದ ಸಂಘಗಳನ್ನು ಮಾಡಿದ್ದಾರೆ. ಒಂದನೇದ್ದು ಸೆಲ್ಫ್ ಹೆಲ್ಪ್ ಗ್ರೂಪ್, ಅದರಲ್ಲಿ 10 ಜನ ಇರಬೇಕು ಅಂತ ರೂಲ್ಸ್ ಮಾಡಿದ್ದಾರೆ ಅವರೇ. ಆನಂತರ ಪ್ರಗತಿ ಬಂಧು ಸಂಘ, ಅದರಲ್ಲಿ 5 ರಿಂದ 8 ಜನ ಇರ್ತಾರೆ. ಆನಂತರ ಜಂಟಿ ಬಾಧ್ಯತಾ ಸಂಘ ಅಂತ ಮಾಡಿದ್ದಾರೆ. ಆನಂತರ ಸರ್ವ ಸೇವಾ ಸಂಘ. ಸರ್ವ ಸೇವಾ ಸಂಘ ಅಂದರೆ ಇದು ಸೀನಿಯರ್ ಸಿಟಿಸನ್ಸ್ಗೆ 58 ವರ್ಷ ದಾಟದವರಿಗೆ ಇದನ್ನು ಮಾಡಿದ್ದಾರೆ. ಇಲ್ಲಿ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ, ಇವರು ಏನು ಸಾಲ ಕೊಟ್ಟಿದ್ದೀವಿ ಅಂತ ಹೇಳ್ತಾರಲ್ಲ, ಸಾಲ ಕೊಟ್ಟಿದ್ದು ಇವರು ಆನ್ ರೆಕಾರ್ಡ್ ತೋರಿಸೋದು, ಬ್ಯಾಂಕ್ಗಳಿಗೆ ತೋರಿಸೋದು ಏನು ಅಂತ ಹೇಳಿದರೆ, ಇದು ಸೆಲ್ಫ್ ಹೆಲ್ಪ್ ಗ್ರೂಪ್ ಮುಖಾಂತರ ಇವರು ದುಡ್ಡನ್ನು ಬ್ಯಾಂಕಿನಿಂದ ಎತ್ತುತ್ತಾ ಇದ್ದಾರೆ. ಯಾಕಂತ ಹೇಳಿದರೆ SHGಗೆ ಒಂದು ನಿಯಮ ಇದೆ, ಇಂಡಿವಿಜುವಲ್ ವೈಯಕ್ತಿಕವಾಗಿ ಸಾಲ ತಗೊಂಡ್ರೆ ಒಂದು ನಿಯಮ ಇದೆ. ಇವರು ಎಲ್ಲವನ್ನು ಕೂಡ ಸೆಲ್ಫ್ ಹೆಲ್ಪ್ ಗ್ರೂಪ್ ಮುಖಾಂತರ ದುಡ್ಡು ಎತ್ತುತ್ತಾ ಇದ್ದಾರೆ. ಆ ಸೆಲ್ಫ್ ಹೆಲ್ಪ್ ಗ್ರೂಪಿಗೆ ನೀವು ಏನು ಕೇಳಬೇಕು ಅಂತ ಹೇಳಿದರೆ, RBIನಲ್ಲಿನೇ ಬಹಳ ಸ್ಪಷ್ಟವಾಗಿ ಹೇಳಿದೆ, ಅವರಿಗೆ ನೀವು CC account ಆದರೂ ಮಾಡಿಸಿ ಅಥವಾ SB account ಆದರೂ ಮಾಡಿಸಿ, ಆದರೆ ಕಂಪಲ್ಸರಿ ಬ್ಯಾಂಕ್ ಪಾಸ್ಬುಕ್ ಕೊಡಲೇಬೇಕು ಅಂತ RBI ಹೇಳುತ್ತೆ. ಇದು ಬಹಳ ಪ್ರಮುಖ. ಇದನ್ನ ಇವತ್ತೇನು ಸಂಘಟನೆಯಲ್ಲಿ ಪಾಲ್ಗೊಳ್ತಾ ಇದ್ದೀರಿ, ಅವರ ಒಂದು ಗಮನಕ್ಕೆ ಇರಲಿ. ಯಾಕಂದ್ರೆ ತಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತೀರಿ, ಕೊಡಬೇಕಾದ್ರೆ ಈ ವಿಷಯಗಳನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಡು ಬನ್ನಿ. ಒಂದನೇದ್ದು ಬ್ಯಾಂಕ್ ಪಾಸ್ಬುಕ್, ಒರಿಜಿನಲ್ ಪಾಸ್ಬುಕ್. ಇವರು ಅವ್ರದ್ದು ಚೀಟಿ, ಎಣ್ಣೆ ಚೀಟಿ ತೋರಿಸ್ತಾರೆ, ನಮ್ದು ನಿರ್ಣಯ ಪುಸ್ತಕ it is not authorised by the banks. ಅದು ಬ್ಯಾಂಕ್ ಪಾಸ್ಬುಕ್ ಅಲ್ಲ, RBI ನಿಂತ್ರ ಅಥರೈಸ್ಡ್ ಅಲ್ಲ. ನಂದು ನೋಟ್ಬುಕ್ ಐತೆ, ನಾನು ಏನ್ ಬೇಕಾದ್ರೂ ಬರ್ಕೊಳಕ್ಕಾಗಲ್ಲ. ನಿರ್ಣಯ ಪುಸ್ತಕದ್ದಲ್ಲ, ನಿರ್ಣಯ ಪುಸ್ತಕದಲ್ಲಿ ಬರೆದಿದ್ದಲ್ಲ, ಬ್ಯಾಂಕ್ ಮುಖಾಂತರ ಇಶ್ಯೂ ಮಾಡಿದಂತಹ ಬ್ಯಾಂಕ್ ಸೀಲ್ ಮತ್ತು ಅಲ್ಲಿಯ ಬ್ರಾಂಚ್ ಮ್ಯಾನೇಜರ್ ಕೊಟ್ಟಂತಹ ಸಿಗ್ನೇಚರ್ ಆಗಿರುವಂತಹ ಬ್ಯಾಂಕ್ ಪಾಸ್ಬುಕ್ ಇರಬೇಕು ಒಂದನೇದು. ಎರಡನೇದು ಬ್ಯಾಂಕ್ ಸ್ಟೇಟ್ಮೆಂಟ್, ಬ್ಯಾಂಕ್ದೇ ಸ್ಟೇಟ್ಮೆಂಟ್ ನಿರ್ಣಯ ಪುಸ್ತಕದಲ್ಲಿದೆ, ನಾವು ಮಾಸಿಕ ವರದಿ ಕೊಟ್ವಿ, ಮಾಸಿಕ ಅಲ್ಲ. ಬ್ಯಾಂಕ್ ಸ್ಟೇಟ್ಮೆಂಟು ಕೂಡ ಮೂಲ ಬ್ಯಾಂಕಿನಿಂದನೇ ಸೀಲ್ ಅಂಡ್ ಸಿಗ್ನೇಚರ್ ಇರುವಂತಹ ಬ್ಯಾಂಕ್ ಸ್ಟೇಟ್ಮೆಂಟ್ ಇರಬೇಕಾಗತ್ತೆ. ಆ ಬ್ಯಾಂಕ್ ಸ್ಟೇಟ್ಮೆಂಟ್ನಲ್ಲಿ ಪ್ರತಿ ವಾರ ಕಟ್ಟಿದ ದುಡ್ಡಿನ ಎಂಟ್ರಿ ಇರಬೇಕು. ಇದು ಆಲ್ರೆಡಿ ನಾನು ಹೇಳಿದ್ದೀನಿ, ಮತ್ತೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ ಇವತ್ತು ಅವರು ಪ್ರತಿಭಟನೆ ಪಾದಯಾತ್ರೆ ಹಮ್ಮಿಕೊಂಡಿರೋದ್ರಿಂದ. ಅದರಲ್ಲಿ ಒಂದನೇದಾಗಿ ನೀವು ಪ್ರತಿ ವಾರ ಕಟ್ಟಿದ ದುಡ್ಡಿನ ವಿವರಣೆ ಇರಬೇಕು. ಎರಡನೇದಾಗಿ ಸೇವಿಂಗ್ ಅಮೌಂಟ್, ಪ್ರತಿ ವಾರ ನಿಮ್ಮಿಂದ ಸೇವಿಂಗ್ ಇಟ್ಕೊಂಡಿದ್ದಾರೆ, ಉಳಿತಾಯ ಹಣ ಇಟ್ಕೊಂಡಿದ್ದಾರೆ, ಅದು ಕೂಡ ಎಂಟ್ರಿ ಆಗಿರಲೇಬೇಕು. ಸೇವಿಂಗ್ ಅಮೌಂಟ್ ಅದು ಇರಬೇಕಾಗತ್ತೆ. ಈ ಮಾಹಿತಿ ಇರುವಂತದ್ದು ಬ್ಯಾಂಕಿನ ಸ್ಟೇಟ್ಮೆಂಟ್. ಬ್ಯಾಂಕ್ ಸ್ಟೇಟ್ಮೆಂಟ್ ಯಾಕೆ ಬೇಕಂತ ಹೇಳಿದ್ರೆ, ನಾಳೆ ನೀವು ಅದೇ ಬ್ಯಾಂಕಿಗೆ ಹೋದ್ರೆ ನಿಮಗೇನೋ ಇಂಡಿವಿಜುವಲ್ ಲೋನ್ ಬೇಕಾಗಿತ್ತು ಅಂತ ಹೇಳಿದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳ್ತಾರೆ. IT returns ನಿಮ್ಗೆ ಕಟ್ಟಬೇಕಾದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳ್ತಾರೆ, ನೋಟ್ಬುಕ್ ಕೇಳೋದಿಲ್ಲ. ಹಿಂಗಾಗಿ ಆ bank statement, original bank statement ಬೇಕು, ಅದನ್ನ ಕೇಳಿ. ಆನಂತರ ನಿಮ್ಮ ಈ ಸಂಘದವ್ರು ಕೇಳಿ, ಇವ್ರು ಏನು SKDRDPದವ್ರಿಗೆ ಸೇವಿಂಗ್ ಅಮೌಂಟ್ ಇಸ್ಕೊಂಡ್ರಲ್ಲ ಕಳೆದ 10 ವರ್ಷದಿಂದ, 5 ವರ್ಷದಿಂದ, 14, 15 ವರ್ಷದಿಂದ, 20 ವರ್ಷದಿಂದ ಎಲ್ಲಿದೆ ಸೇವಿಂಗ್ ಅಮೌಂಟು, ಅದನ್ನ ದಯವಿಟ್ಟು ಕೇಳಿ. ಸೇವಿಂಗ್ ಅಮೌಂಟ್ ಕೇಳಬೇಕಾಗತ್ತೆ. ಆನಂತರ ಸಿಬಿಲ್ ಸ್ಕೋರ್ ಯಾಕೆ ಇನ್ಕ್ರೀಸ್ ಆಗಲಿಲ್ಲ ಅನ್ನೋದನ್ನು ಕೂಡ ನೀವು ಕೇಳಬೇಕಾಗತ್ತೆ. ಸಿಬಿಲ್ ಸ್ಕೋರ್ ಇರಲಿಲ್ಲ ಅಂತ ಹೇಳಿದ್ರೆ ಅಂಗವಿಕಲರಿದ್ದಂಗೆ, ಆರ್ಥಿಕವಾಗಿ ಫಿನಾನ್ಷಿಯಲ್ ಹ್ಯಾಂಡಿಕ್ಯಾಪ್ ಇದ್ದಂಗೆನೆ. ನಾವು ಬ್ಯಾಂಕಿಗೆ 2 ವರ್ಷ, 3 ವರ್ಷ, 5 ವರ್ಷ, 10 ವರ್ಷ ನಿರಂತರವಾಗಿ ನಾವು ಲೋನ್ ರಿಪೇಮೆಂಟ್ ಮಾಡಿದ್ರೆ ಅದೇನಾಗುತ್ತೆ, ನಮಗೊಂದು ಸ್ಟ್ರೆಂತ್ ಬರ್ತದೆ, ಫೈನಾನ್ಷಿಯಲ್ ಸ್ಟ್ರೆಂತ್ ಬರ್ತದೆ, ಐಡೆಂಟಿಟಿ ಬರ್ತದೆ, ಬ್ಯಾಂಕ್ ನಮ್ಮನ್ನ ರಿಕಾಗ್ನೈಸ್ ಮಾಡ್ತದೆ. ಅದರ ಅರ್ಥ ಏನು, ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗುತ್ತೆ. ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆದಾಗ ನಿಮ್ಗೆ ಎಲ್ಲೇ ಆದರೂ ಕೂಡ ಇಂಡಿವಿಜುವಲ್ ಲೋನ್ ವಿದೌಟ್ ಶ್ಯೂರಿಟಿ ಕೊಡ್ತಾರೆ. ಹಿಂಗಾಗಿ ಸಿಬಿಲ್ ಸ್ಕೋರ್ ಯಾಕೆ ಇನ್ಕ್ರೀಸ್ ಆಗಿಲ್ಲ ಅನ್ನೋದನ್ನ ನೀವು ಕೇಳಿ. ಆನಂತರ ಇನ್ಶೂರೆನ್ಸ್ ಬಗ್ಗೆ ಬಾಂಡ್ ಕೊಟ್ಟಿದ್ದಾರೆ, ಎಲ್ಲರೂ ತಿಳ್ಕೋಬೇಕು. ಇವರು ಏನು SHG ಗ್ರೂಪ್ಗಳಿಗೆ ಲೋನ್ ನಾವು ಇವರು ಕೊಟ್ಟಿದಾರಲ್ಲ, ಅದಕ್ಕೂ ಮತ್ತು ಇನ್ಶೂರೆನ್ಸ್ಗೂ ಯಾವುದೇ ಸಂಬಂಧ ಇಲ್ಲ. RBI insurance ಮಾಡಿಸಿ ಅಂತ ಹೇಳುವುದಿಲ್ಲ, ಯಾವ ಬ್ಯಾಂಕ್ನೂ ಕೂಡ ಇನ್ಶೂರೆನ್ಸ್ ಮಾಡಿ ಅಂತ ಹೇಳುವುದಿಲ್ಲ. SKDRDP ಇದು ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಏಜೆಂಟ್ ಅದು. ಇವರು ನಾವು BC trust ಅಂತ ಹೇಳ್ತಾರೆ. ಇನ್ಫ್ಯಾಕ್ಟ್ BC trust ಅನ್ನೋ ಕಾನ್ಸೆಪ್ಟ್ ಇಲ್ಲ. ಟ್ರಸ್ಟ್ ಇವ್ರು ಏನೋ ಫೆಡರೇಷನ್ ಆಫ್ SHGs ಅಂತ ಏನೇನೋ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾನು ಕೇಳೋದು, ನೀವು ಏನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಿ ಕೊಡಿ ಅಂತ ಹೇಳಿದ್ರೆ ಇದುವರೆಗೂ ಕೂಡ ಮೂಲ ಪ್ರತಿ ಸಂಘದ ಸದಸ್ಯರಿಗೆ ಅವರು ತೋರ್ಸೋಕ್ ರೆಡಿನೇ ಇಲ್ಲ, ಯಾವುದೇ ಪಾರದರ್ಶಕತೆ ಇಲ್ಲ. ಹಿಂಗಾಗಿ ನೀವೇನ್ ಮಾಡಿ, ಇನ್ಶೂರೆನ್ಸ್ ಬಾಂಡ್ ಏನಿದೆಯಲ್ಲ, ಈಗ ನಿಮ್ಗೆ ಇನ್ಶೂರೆನ್ಸ್ ಮಾಡ್ಕೊಂಡಿದಾರಲ್ಲ, ಅದರ ಒರಿಜಿನಲ್ ಬಾಂಡ್ ಕೊಡೋದಕ್ಕೆ ಹೇಳಿ, ಒರಿಜಿನಲ್ ಬಾಂಡ್ ಇಂಡಿವಿಜುವಲ್ ಆಗಿ ತಗೊಂಡು ಕೊಡಬೇಕು. ಇಷ್ಟನ್ನ ನೀವು ಕೇಳಬೇಕಾಗ್ತದೆ. ಆನಂತರ ಇನ್ನು ಬೇರೆ ಬೇರೆ ಇವರು ಮಾಡ್ಕೊಂಡಂತಹದ್ದು ಏನು ಸಂಘಗಳಂತ ಹೇಳಿದ್ರೆ, ಈ ಪ್ರಗತಿ ಬಂಧು ಸಂಘ 5 ರಿಂದ 8, ಅದರಿಂದ ಯಾವ್ದು ಬರೀ ದುಡ್ಡು ವಸೂಲಿ ಮಾಡ್ತಾರೆ ಇಷ್ಟೇ ಹೊತ್ತು ಅದರಿಂದ ಯಾವುದೇ ಪ್ರಯೋಜನ ಆನ್ ರೆಕಾರ್ಡ್ ಆಗಿಲ್ಲ. ಬರೀ ಬ್ಯಾಂಕಿಗೆ ತೋರ್ಸಾಕಿ ಅವರು ನಮ್ಮ ಹತ್ರ ಇಷ್ಟು ಸಂಘದ ಇದನ್ನು ಮಾಡಿದೀವಿ ಅಂತ ಹೇಳಿ. ಆನಂತರ ಇನ್ನೊಂದು ಜಂಟಿ ಬಾಧ್ಯತೆ ಸಂಘ ಅಂತ ಮಾಡ್ಕೊಂಡಿದ್ದಾರೆ. ಜಂಟಿ ಬಾಧ್ಯತೆ ಸಂಘ ಇದು ಎದಕ್ಕೆ ಮಾಡಬೇಕು ಅಂತ ಹೇಳಿದ್ರೆ, ನಾನ್ ಅಗ್ರಿಕಲ್ಚರಲ್ ಆಕ್ಟಿವಿಟೀಸ್ಗೆ, ಕೃಷಿಯೇತರ ಚಟುವಟಿಕೆಗಳಿಗೆ ಇರುವಂತಹ ಸಂಘ ಇದು ಮಾಡಬೇಕು. As per rules, banking rules ಆಗಲಿ, ಈ ಕೋಆಪರೇಟಿವ್ ಸಿಸ್ಟಮ್ನಲ್ಲಿ ಈ ನಾನ್ ಅಗ್ರಿಕಲ್ಚರಲ್ ಕೃಷಿಯೇತರ ಚಟುವಟಿಕೆ ಮಾಡೋರು ವ್ಯಾಪಾರ ಮಾಡ್ತಿರ್ತಾರೆ, ಆಟೋ ರಿಕ್ಷಾ ನಡೆಸ್ತಿರ್ತಾರೆ, ಇನ್ನು ಬೇರೆ ಬೇರೆ ಕೆಲಸ ಮಾಡ್ತಿರ್ತಾರೆ, ಹೋಟೆಲ್ನಲ್ಲಿ ಮಾಣಿ ಕೆಲಸ ಮಾಡ್ತಿರ್ತಾರೆ, ಚಿಕ್ಕ ಪುಟ್ಟ ಅಂಗಡಿಗಳನ್ನು ಇಟ್ಕೊಂಡಿರ್ತಾರೆ. ಅವರಿಗೆ ಅಥವಾ ಈ ನಿರುದ್ಯೋಗಿಗಳಿಗೆ ಸ್ವ ಟ್ರೈನಿಂಗ್ ಕೊಟ್ಟು, ಉದ್ಯೋಗ ತರಬೇತಿ ಕೊಟ್ಟು ಅವರಿಗೆ ಲೋನ್ ಕೊಡಿಸುವಂಥದ್ದು. ಇದುವರೆಗೂ ಇವರು ತಾವೇ ಏನೋ ಟ್ರೈನಿಂಗ್ ಕೊಟ್ಟು ಉದ್ಯೋಗ ಕೊಟ್ಟು ಅದರ ಮೇಲೆ ಸಾಲ ಕೊಟ್ಟಂತ ಉದಾಹರಣೆ ಬಹಳ ಕಡಿಮೆ ಇದೆ, ಎಲ್ಲೂ ಇಲ್ಲ. ಇವರು ಬರೀ ನಿಮ್ಮ ಸಂಘ ಮಾಡಿದೀವಿ ಅಂತ ತೋರಿಸಿದ್ರು, ನಿಮ್ಮ ಹೆಸರಲ್ಲಿ ದುಡ್ಡು ಎತ್ತಿದ್ರು. ಆನಂತರ ಸಿಡ್ಬಿ ಲೋನ್ ಅಂತೇಳಿ ಇದನ್ನು ಮಾಡಿದ್ರು. ಸಿಡ್ಬಿ ಲೋನು ಕೂಡ ಇವ್ರು ಕೊಟ್ಟಿದ್ದಲ್ಲ, ಧರ್ಮಸ್ಥಳದವ್ರು ಕೊಟ್ಟಿದ್ದಲ್ಲ, ಆ ಬ್ಯಾಂಕ್ ಇವರಿಗೆ ಕೊಟ್ಟಿದ್ದು. ನಾನು ಒಂದ್ ಕಡೆ ಇವ್ರು ಇದರಲ್ಲಿ ಓದಿದೆ, 17,000 ಕೋಟಿ ಕೊಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾರೆ. ಆದ್ರೆ ಅದಕ್ಕೆ ರೇಟ್ ಆಫ್ ಇಂಟ್ರೆಸ್ಟ್ ತುಂಬಾ ಕಡಿಮೆ ಇದೆ, ತುಂಬಾ ಅಂದ್ರೆ ವೆರಿ ಲೆಸ್ ಇದೆ. ಆದ್ರೆ ಇವರು ಅದನ್ನು ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿ ನಿಮಗೆ ಕೊಡ್ತಾ ಇದ್ದಾರೆ. ಅದರಲ್ಲಿನೂ ಕೂಡ ಈ ಜಂಟಿ ಬಾಧ್ಯತಾ ಸಂಘದಲ್ಲಿ ಕೃಷಿ ಚಟುವಟಿಕೆ ಇರೋರಿಗೆ ಇದರದೇ ಒಂದು 17, 20%, 40% ರೇಟಲ್ಲಿ ಕೊಡ್ತಾನೆ ಬಂದಿದ್ದಾರೆ. ಇದನ್ನ ನೀವು ಪ್ರಶ್ನೆಯನ್ನ ದಯವಿಟ್ಟು ಇವತ್ತು ಮಾಡಿ. ಆನಂತರ ಸರ್ವ ಸೇವಾ ಸಂಘ 58 ವರ್ಷ ದಾಟಿದವರಿಗೆ, ಅಂದ್ರೆ ಸೀನಿಯರ್ ಸಿಟಿಸನ್ಸ್ 58, ಆನಂತರ 60 ವರ್ಷ, 58 to 60 years above ಇದ್ದವ್ರಿಗೆ, ಸೀನಿಯರ್ ಸಿಟಿಸನ್ಸ್ ಹಿರಿಯ ನಾಗರಿಕರಿಗೆ ಇರುವಂತ ಸಂಘ ಇದು. ಈ ಸಂಘದಿಂದ ಬರೀ ಏನೋ ಸೇವಿಂಗ್ಸ್ ಉಳಿತಾಯ ಹಣ ಪಾಪ ಪ್ರತಿ ವಾರ 10ರಿಂದ 20 ರೂಪಾಯಿ ಇಸ್ಕೊಂತಾನೆ ಹೋಗ್ತಾ ಇದ್ದಾರೆ. ಅದನ್ನ ಬ್ಯಾಂಕ್ ಖಾತೆ ತೆಗೆದಿಲ್ಲ ಅವ್ರಿಗೆ, ಬರೀ SKDRDP ದುಡ್ಡು ಸೇವ್ ಅದನ್ನ ಕಲೆಕ್ಷನ್ ಮಾಡ್ಕೊಂತಾನೆ ಹೋಗಿದ್ದಾರೆ. ಇದು 7 ವರ್ಷದಿಂದ ಮಾಡ್ತಾ ಇದ್ದಾರೆ, ಫ್ರಮ್ ಲಾಸ್ಟ್ 7 ಇಯರ್ಸ್. ಅಜ್ಜ ಅಜ್ಜಿ ಕಡೆಯಿಂದ ಅವರು ಪಾಪ ಮಕ್ಕಳು ಮೊಮ್ಮಕ್ಕಳಿಗೆ ಏನೋ ಕೊಡಬೇಕು ಅಥವಾ ಅವ್ರಿಗೆ ಹುಷಾರಿಲ್ಲ, ಅನಾರೋಗ್ಯ ಇದ್ದಾಗ ನಮ್ಗೆ ಬೇಕು ಅಂತ ಇದ್ದಿದ್ದನ್ನ ಆ ಊರುಗೋಲನ್ನ ಈ ಮಿಸ್ಟರ್ virendra hegde ಅಂಡ್ ಕಂಪನಿಯ SKDRDP ಅವರು ಕಸ್ಕೊಂಡಿದ್ದಾರೆ. ಇದುವರೆಗೂ ಬ್ಯಾಂಕ್ ಅಕೌಂಟ್ ನಲ್ಲಿ ಖಾತೆಯಲ್ಲಿ ಹಾಕಿಲ್ಲ ಅದನ್ನ. ಅದಕ್ಕೆ ಈ ಬ್ಯಾಂಕ್ ಸ್ಟೇಟ್ಮೆಂಟ್ ಏನೇನು ಇರ್ತದಲ್ಲ, ದಯವಿಟ್ಟು ಅದನ್ನೆಲ್ಲ ಕೇಳಿ ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮತ್ತು ಮಾನ್ಯ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬನ್ನಿ. ಇಲ್ಲಿ ಒಂದು ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ನೇರವಾಗಿ ಪೊಲೀಸರನ್ನು ಬೈಯೋದಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಅಧಿಕಾರಿಗಳನ್ನ, ಯಾಕಂದ್ರೆ ಎಷ್ಟೋ ಅಧಿಕಾರಿಗಳಿಗೆ ನಮ್ಮಂಗೆ ನಿಮ್ಮಂಗೆ ಧರ್ಮಸ್ಥಳದ ಬಗ್ಗೆ ಪೂಜ್ಯ ಭಾವನೆ ಇರ್ತದೆ, ಖಂಡಿತ ಅದು ಇರಲೇಬೇಕಾಗತ್ತೆ ದೇವಸ್ಥಾನದ ಬಗ್ಗೆ. ಆದರೆ ಇವರು ಧರ್ಮಸ್ಥಳ ಎಲ್ಲರೂ ಕೂಡ ಹಾಗೆ ತಿಳ್ಕೊಂಡಿರ್ತಾರೆ, ಓ ಇದೇನೋ ಒಳ್ಳೇದು ಮಾಡ್ತಾ ಇದ್ದಾರೆ ಅಂತೇಳಿ. ಆದರೆ ಏನೇನು ಅನಾಚಾರ ಆಗ್ತಾ ಇದೆ ದಯವಿಟ್ಟು ಮೊದಲು ಅದನ್ನು ಪೊಲೀಸರಿಗೆ ಕನ್ವಿನ್ಸ್ ಮಾಡಿ, ವಾಸ್ತವ ಸ್ಥಿತಿ ನೀವು ಯಾವ್ಯಾವ ರೀತಿ ಮೋಸ ಹೋಗಿದ್ದೀರಿ ಅದನ್ನು ತಿಳಿಸಿ. ಒಂದು ವೇಳೆ ಅವರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಆಮೇಲೆ ನಾವು ಟೀಕೆ ಟಿಪ್ಪಣಿ ಅವ್ರ ವಿರುದ್ಧ ನಾವೇನು ಕ್ರಮ ತಗೋಬೇಕು ಅದನ್ನು ವಿಚಾರಣೆ ಮಾಡೋಣಂತೆ. ಈ ಇಷ್ಟೊತ್ತಿನವರೆಗೆ ಸಾಕಷ್ಟು ಜನ ಅಧಿಕಾರಿಗಳು ನಮ್ಮ ಸಹಕಾರ ಕೊಡ್ತಾ ಇದ್ದಾರೆ. ಹೀಗಾಗಿ ನಾನು ಹೇಳ್ತಾ ಇದ್ದೀನಿ, ನೇರವಾಗಿ ಪೊಲೀಸರಿಗಾಗಲಿ ಅಥವಾ ಜಿಲ್ಲಾಧಿಕಾರಿಗಳಿಗಾಗಿ ಧಿಕ್ಕಾರಕ್ಕೆ ಹೋಗುವುದಲ್ಲ, ಮೊದಲು ಅವರಿಗೆ ವಾಸ್ತವ ಸ್ಥಿತಿಯನ್ನ ಎಕ್ಸ್ಪ್ಲೇನ್ ಮಾಡಬೇಕು. ಈ ಏನು ಹೋರಾಟದಲ್ಲಿ ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ದೀರಿ, ಜಿಲ್ಲಾಧಿಕಾರಿಗಳಿಗೆ ಒಂದು ವಾಸ್ತವ ಸ್ಥಿತಿಯನ್ನ ವಿವರಣೆ ಮಾಡಿ. ಇದರಲ್ಲಿ ಇನ್ನೊಂದು ತಿಳ್ಕೋಬೇಕು, RBI ಸ್ಪಷ್ಟವಾಗಿ ಹೇಳುತ್ತೆ, ವಾರ ವಾರ ಬಡ್ಡಿ ಕಲೆಕ್ಟ್ ಮಾಡುವಂಗೆ ಇಲ್ಲ. ಅದು ಎಲ್ಲೂ ಕೂಡ ಇಲ್ಲ, ಯಾವ ಬ್ಯಾಂಕಲ್ಲಿಲ್ಲ, ಯಾವ ಈ ದೇಶದ ಯಾವುದೇ ನಿಯಮದಲ್ಲಿ ವಾರದ ಬಡ್ಡಿ ಕಲೆಕ್ಟ್ ಮಾಡಬೇಕು ಅಂತ ಹೇಳುವುದೇ ಇಲ್ಲ. ಆನಂತರ ಮನೆ ಮುಂದೆ ಹೋಗಿ ಸಾಲ ಕೇಳುವಂಗಿಲ್ಲ. ಹಿಂಸೆ, ಅದರಲ್ಲಿ ಹಿಂಸೆ ಕೊಟ್ಟು ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಬೈದು ಆ ಥರ ಸುಮಾರು ಮಾಡಿದ್ದಾರೆ. ಈಗ ಸ್ವಲ್ಪ 50% ಕಡಿಮೆ ಮಾಡಿದ್ದಾರೆ. ಸುಮಾರು ಮನೆ ತನಕ ಹೋಗಿ, ಈಗ ನೋಡಿ ಸಿಕ್ಕಾಪಟ್ಟೆ ಚಳಿ ಇದೆ, ಮಳೆ ಇದೆ, ಈಗೂ ಕೂಡ ಬಿಡಲ್ಲ. ಊರಲ್ಲಿ ಏನು ನೀರಿನ ಪ್ರವಾಹ ಬಂದರೂ ಇವರು ಬಿಡೋದಿಲ್ಲ. ಸತ್ರು ಬರ್ತಾರೆ ಮನೆಗೆ, ಹುಟ್ಟಿದ್ರು ಬರ್ತಾರೆ, ಡೆಲಿವರಿ ಆದರೂ ಮನೆಯಲ್ಲಿ ಬಂದು ಕುಂದಿರ್ತಾರೆ. ಹಾಗೆ ಮಾಡುವಂಗಿಲ್ಲ. ಇದನ್ನ ಪೊಲೀಸರ ಗಮನಕ್ಕೆ, ದಯವಿಟ್ಟು ಪೊಲೀಸರ ಗಮನಕ್ಕೆ ತೊಗೊಂಡ್ ಬನ್ನಿ. ಹಾಗಿದ್ರೆ ದುಡ್ಡು ಕಟ್ಟಲಿಲ್ಲ ಅಂದ್ರೆ ಏನು ಮಾಡಬೇಕು? ನೀವು ದುಡ್ಡು ಕೊಡ್ತೀರಂತ ಕಟ್ತೀರಂತ ನನ್ ಕೇಳ್ತಾರೆ. ನೋಡಿ, ಬ್ಯಾಂಕಿಂತ್ರ ಇವರು ಸ್ವತಃ virendra hegde ಅವರೇ, ವೀರೇಂದ್ರ ಜೈನ್ ಅವರೇ ಹೇಳಿರೋದ್ರಿಂದ ಇದು ಬ್ಯಾಂಕಿಂತ್ರ ಕೊಟ್ಟಿದ್ರೆ ಬ್ಯಾಂಕ್ನವರು ನೋಟಿಸ್ ಕಳಿಸಬೇಕು. 3 ತಿಂಗಳಿಗೊಂದ್ಸರಿ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಪ್ರಾಪರ್ ರೀಸನ್ ಕೇಳ್ತಾರೆ, ಯಾಕೆ ಕಟ್ಟಕ್ಕಾಗಲಿಲ್ಲ, ಸ್ವಸಹಾಯ ಸಂಘಗಳ ಮುಖಾಂತರ ಕೊಟ್ಟಿರೋದ್ರಿಂದ ನಿಮಗೇನು ತೊಂದರೆ ಇದೆಯಪ್ಪ, ನಿಮಗೆ ಯಾಕೆ ಕಟ್ತಾ ಇಲ್ಲ ಅಂತ ಬ್ಯಾಂಕ್ ಒಂದು ವಿವರಣೆ ಕೇಳ್ತದೆ. ಇವರು ಕೂಡ ಹೇಳಬೇಕು, ಹೌದು ನನಗೆ ಕೂಲಿ ಮಾಡೋಕ್ಕಾಗಲಿಲ್ಲ, ವ್ಯಾಪಾರ ಆಗಲಿಲ್ಲ, ನಮ್ಮ ಬೆಳೆ ಹಾನಿ ಆಯಿತು, ಹೀಗಾಗಿ ನಮ್ಗೆ ಕಟ್ಟಕ್ಕಾಗಲಿಲ್ಲ. ಸಕಾರಣ ಕೊಟ್ಟರೆ ಮತ್ತೆ ಒನ್ಸ್ ಅಗೇನ್ ಒಂದು 3 months 6 months time ಕೊಡ್ತಾರೆ ಅವ್ರಿಗೆ. ಆ ಪ್ರಕ್ರಿಯೆ ಆಗಬೇಕು. ಅದಕ್ಕೆ ತಾವು ಎಲ್ಲರೂ ಕೂಡ ಏನು ಮಾಡಿ ಅಂತ ಹೇಳಿದ್ರೆ, ಈ ಏನು ಯೋಜನಾಧಿಕಾರಿಗಳು ಬರ್ತಾರಲ್ಲ, ಇನ್ಶರ್ಟ್ ಹಾಕ್ಕೊಂಡು ಹಿಂಗೆ ಟ್ಯಾಗ್ ಹಾಕ್ಕೊಂಡು ಯಾಕ್ರಿ ದುಡ್ಡು ಕಟ್ಟಿಲ್ಲ ಅಂತ ಹೇಳಿ ಅವ್ರಿಗೆ ಹೇಳಿ, ನೀವೇ ಫೋನ್ ಮಾಡಿ ಅವರಿಗೆ ಫೋನ್ ಮಾಡಿ, ನಿಮ್ಮ ಊರಿನಲ್ಲಿ ಪಾಯಿಂಟ್ ಆಫ್ ಕಲೆಕ್ಷನ್ ಅಂತ ಇರ್ತದಲ್ಲ, ಅಲ್ಲಿ ಕುತ್ಕೊಂಡು ಚುಕ್ತಾ ಲೆಕ್ಕ ಚುಕ್ತಾ ಮಾಡೋದಕ್ಕೆ ಹೇಳಿ. 7% NRLM, ಇನ್ನೊಂದು ಪ್ರಮುಖ ಅಂಶ ನೀವು ಗಮನದಲ್ಲಿಟ್ಕೊಳ್ಳಿ. NRLM national rural livelihood mission ಪ್ರಕಾರ ಸ್ವಸಹಾಯ ಗುಂಪುಗಳಿಂದ ಬ್ಯಾಂಕ್ಗಳು ಲೋನ್ ಕೊಟ್ಟರೆ ಬರೀ 7% ಇರ್ತದೆ. ಆನಂತರ ಯಾವ ಸ್ವಸಹಾಯ ಗುಂಪುಗಳು ಪ್ರತಿ 3 ತಿಂಗಳಿಗೊಮ್ಮೆ, ವಾರಕ್ಕಲ್ಲ, ಪ್ರತಿ 3 ತಿಂಗಳಿಗೊಮ್ಮೆ ಕರೆಕ್ಟಾಗಿ ಕಟ್ತಾರೆ, ಅವರಿಗೆ ಇಂಟ್ರೆಸ್ಟ್ ಸಬ್ವೆನ್ಷನ್ ಅಂದರೆ ಬಡ್ಡಿ ಸಹಾಯಧನ NRLM Pandit Deen Dayal Upadhyaya ಅವರ ಹೆಸರಿನಲ್ಲಿ ಇರ್ತಕ್ಕಂತಹ NRLM ಯೋಜನೆ ಪ್ರಕಾರ 3% ಕಡಿತ ಆಗಿಬಿಡ್ತದೆ. ಅಂದರೆ 2.5ರಿಂದ 3% ಇಂಟ್ರೆಸ್ಟ್ ಸಬ್ವೆನ್ಷನ್, ಬಡ್ಡಿ ಸಹಾಯಧನ ಸರ್ಕಾರನೇ ಕೊಟ್ಟು ಬಿಡ್ತದೆ. ಹಿಂಗಾಗಿ ಬರೀ 4ರಿಂದ 4.5% ಮಾತ್ರ ನೀವು ಕಟ್ಟಬೇಕಾಗಿರೋದು, ಜಾಸ್ತಿ ಅಲ್ಲ. ಆ NRLM ನಿಮ್ದೇನಾದರೂ ಎಂಟ್ರಿ ಆಗಿತ್ತಂತ ಹೇಳಿದ್ರೆ ನೀವು ಬರೀ 4ರಿಂದ 4.5% ಮಾತ್ರ ಕಟ್ಟಬೇಕು. ಇದು ತಮ್ಮ ಗಮನಕ್ಕಿರಲಿ. ಇವತ್ತೇನು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಪಾದಯಾತ್ರೆ ಮಾಡ್ತಾ ಇದ್ದೀರಿ ಬಿಜಾಪುರ್ನಲ್ಲಿ ನಮ್ಮ ಸ್ನೇಹಿತರು, ಈ ಎಲ್ಲ ವಿಷಯಗಳು ಕೂಡ ನಿಮ್ಮ ಗಮನಕ್ಕಿರಲಿ. NRL ನಲ್ಲಿ ಎಂಟ್ರಿ ಆಗಿದ್ರೆ ಬರೀ 4 to 4.5% ಯಾವ ರೀತಿ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಮಾಡ್ಬೇಕನ್ನೋದು ಕೂಡ RBI ಹೇಳಿದೆ. ಅದನ್ನು ಹಿಂದಿನ ಒಂದು ಲೈವ್ನಲ್ಲಿ ನಾನು ತೋರಿಸಿದ್ದೀನಿ, ಮತ್ತು ನನ್ನ ಫೇಸ್ಬುಕ್ ಇದರಲ್ಲಿನೂ ಕೂಡ ಇದೆ. ಅದು ಪೇಜಸ್ ಕೂಡ ನಾನು RBIದು ಎಕ್ಸಾಂಪಲ್ ಕೊಟ್ಟು ಯಾವ ರೀತಿ ಇಂಟ್ರೆಸ್ಟ್ ಕಟ್ಟಬೇಕು ಅನ್ನೋದು ಕೂಡ ನಾವು ಹೇಳಿದ್ದೀವಿ. ಅದಕ್ಕೆ NRLM ಅಂತ ಹೇಳಿದ್ರೆ 4ರಿಂದ 4.5% ಅಪ್ಪ, ಇಲ್ಲ ಅಂತ ಹೇಳಿದ್ರೆ 7%. ಬ್ಯಾಂಕಿನ ಪ್ರಕಾರ 1% ಪ್ರೊಸೆಸಿಂಗ್ ಫೀ ಸಮವಾಟ್ ಇರ್ತದೆ. ಇಷ್ಟು ವರ್ಷ ನೀವು ಬರೀ 7ರಿಂದ 8%ವರೆಗೆ NRLMನಲ್ಲಿ ಎಂಟ್ರಿ ಆಗಿದ್ರೆ ಬರೀ 4%ವರೆಗೆ ಲೆಕ್ಕ ಹಾಕಿ ಲೆಕ್ಕವನ್ನು ಚುಕ್ತಾ ಮಾಡಿ. PRK bond ನಿಮ್ಮ ಹತ್ರ 10,000 ರೂಪಾಯಿ ಇಸ್ಕೊಂಡ್ರು ಇಸ್ಕೊಳ್ಳೋ ಹಾಗೇನೇ ಇಲ್ಲ. ರಿನ್ಯೂವಲ್ಗೆ ಬರೋದು ಬರೀ 69 ರೂಪಾಯಿನೋ 82 ರೂಪಾಯಿ ಇದೆ, ಓನ್ಲಿ 82 ರುಪೀಸ್. ಇವ್ರು 1200, ಒಬ್ಬೊಬ್ಬರ ಕಡೆ 10,000 ರೂಪಾಯಿನ ಕೂಡ LIC bond LIC bond ಅಂತ ತೆಗೆದಿದ್ದಾರೆ, ಅದನ್ನೆಲ್ಲ ಕಟ್ ಮಾಡಿ. ಇಷ್ಟೆಲ್ಲ ಆದ ಬಳಿಕ ಆಮೇಲೆ ನಿಮ್ಮ ಸೇವಿಂಗ್ ಅಮೌಂಟ್ ಕೂಡ ಕ್ಯಾಲ್ಕುಲೇಟ್ ಮಾಡಿ. ಕಳೆದ 10 ವರ್ಷದಿಂದ 5 ವರ್ಷದಿಂದ ಈಗ ಹೇಳ್ತಾರೆ ಅವ್ರ ಮನೆ ಲಾಭಾಂಶ ಹಂಚಿದ್ವಿ, ಎಷ್ಟು ಹಂಚಿದ್ರು, ಎಲ್ಲಿ ಹಂಚಿದ್ರು ಲಾಭಾಂಶವನ್ನ? 5-5 ಸಾವಿರ 6-6 ಸಾವಿರ ಸೇವಿಂಗೇ ಇದೆ, ಅದರಲ್ಲಿ ಬರೀ 500-600 ರೂಪಾಯಿ ಕೊಡ್ತಾ ಇದ್ದಾರೆ. ಒಬ್ಬೊಬ್ಬರಿಗೆ 90-80 ರೂಪಾಯಿ ಕೊಡ್ತಾ ಇದ್ದಾರೆ. ಹಿಂಗಾಗಿ ಸೇವಿಂಗ್ ಅಮೌಂಟ್ ಕೂಡ ಕ್ಯಾಲ್ಕುಲೇಟ್ ಮಾಡಿ ನೀವು ಅದನ್ನ ಆ್ಯಡ್ ಮಾಡಿ, ನೀವು ಎಷ್ಟು ಕಟ್ಟಿದ್ರಿ ಆ್ಯಡ್ ಮಾಡಿ, ಅದನ್ನ ಎಲ್ಲ ಸೇರಿ ಲೆಕ್ಕ ಹಾಕ್ರಿ. ಅವ್ರು ಕೊಟ್ಟಿರೋ ಸಾಲ ಮತ್ತೆ 7% ಬಡ್ಡಿ ಏನಾದರೂ ದಾಟಿದ್ರೆ 3 ತಿಂಗಳಿಗೊಮ್ಮೆ ಕಟ್ಟಿ, ಅಥವಾ ನೀವೇ ಕಟ್ಟಿದ್ದು ಜಾಸ್ತಿ ಇತ್ತಂತ ಹೇಳಿದ್ರೆ ಆ ದುಡ್ಡನ್ನು ವಸೂಲಿ ಮಾಡ್ಕೊಳ್ಳಿ. ಇಷ್ಟೇ ಈಗ ಆಗಬೇಕಾಗಿರೋದು ಇಷ್ಟೇ. ಇದಕ್ಕೇನಾದರೂ ಹೆಚ್ಚಿನ ತಕರಾರು ಬಂತಂತ ಹೇಳಿದ್ರೆ ಬ್ಯಾಂಕ್ನವರು ನೋಟಿಸ್ ಕಳಿಸ್ಲಿ. ನೀವು ಬಡ್ಡಿ ಕಟ್ಟಲ್ಲ, ಸಾಲ ಕಟ್ಟಲ್ಲ ಅಂತ ಹೇಳಬೇಡಿ, ಮರುಪಾವತಿ ಮಾಡಲ್ಲ ಅಂತ ಹೇಳಬೇಡಿ. ಮರುಪಾವತಿ ಮಾಡಬೇಡಿ ಅಂತ ನಾವು ಹೇಳಕ್ಕಾಗಲ್ಲ, ಅದು ಆರ್ಥಿಕತೆಗೆ ಧಕ್ಕೆ ಆಗುತ್ತೆ, ದೇಶದ ಆರ್ಥಿಕತೆಗೆ ಧಕ್ಕೆ ಆಗುತ್ತೆ. ಅದ್ರ ಸಲುವಾಗಿ ಬ್ಯಾಂಕಿಗೆ ನೀವು 3 ತಿಂಗಳಿಗೊಂದ್ಸರಿ ಏನು ಪದ್ಧತಿ ಇದೆ ಅದನ್ನು ಕಟ್ತೀವಿ ಅಂತ ಇವತ್ತು ಒಂದು ನಿರ್ಣಯವನ್ನ ಮಾಡಿ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಏನು ಹೋಗಿದಿರಿ, ಇವತ್ತಿನ ದಿನ ಆ ಒಂದು ತಾವು ನಿರ್ಣಯವನ್ನ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ನಿಮ್ಮಲ್ಲಿ ಕಳೆದ ವಾರ ಅಂದರೆ ಹೋದ ತಿಂಗಳೇ ಆದೇಶ ಆಗಿದೆ, ಮಾನ್ಯ ಕರ್ನಾಟಕದ ಮಾನ್ಯ DG and IGP ಸಾಹೇಬರು ಕರ್ನಾಟಕದ ಪೊಲೀಸ್ ಇಲಾಖೆಯ ಪ್ರಧಾನ ಕಚೇರಿಯಿಂದ ಈ SKDRDP ಧರ್ಮಸ್ಥಳದ ಹೆಸರಿನಲ್ಲಿ ನಡೀತಾ ಇರುವಂತಹ ಅಕ್ರಮ ಬಡ್ಡಿಗಳ ಕುರಿತು ಏನೇ ದೂರು ತಗೊಂಡ್ರೂ ಕೂಡ ಅದನ್ನು ಸ್ವೀಕಾರ ಮಾಡಿ ತನಿಖೆ ಮಾಡಬೇಕು ಅಂತೇಳಿ ಈ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಯಿಂದ ಈ ರಾಜ್ಯದ ಎಲ್ಲ SP, ಮಾನ್ಯ SP ಅವರಿಗೆ, ಮಾನ್ಯ ಕಮಿಷನರ್ ಆಫೀಸ್ ಅವರಿಗೆ ಮತ್ತು ಎಲ್ಲ ಪೊಲೀಸ್ ಠಾಣೆಗಳಿಗೂ ಕೂಡ ಆ ಒಂದು ಪ್ರತಿಯನ್ನು ಕಳಿಸ್ಕೊಟ್ಟಿದ್ದಾರೆ, ಆದೇಶವನ್ನು ಮಾಡಿದ್ದಾರೆ. ಹೀಗಾಗಿ ಯಾರು ತಾವು ಸಾಲ ತಗೊಂಡು ಬಡ್ಡಿ ವಾರ ವಾರ ಬಡ್ಡಿ ಕಿರುಕುಳಕ್ಕೆ ಮತ್ತು ಅತಿ ಹೆಚ್ಚಿನ ಎಕ್ಸಾರ್ಬಿಡಂಟ್ ರೇಟ್ ಆಫ್ ಇಂಟ್ರೆಸ್ಟ್ ನೀವು ಕಟ್ಟಿ ಕಟ್ಟಿ ನಿಮ್ಗೆ ಹಿಂಸೆ ಆಗಿದೆ, ದಯವಿಟ್ಟು ಪೊಲೀಸ್ ಠಾಣೆಗೆ ದೂರನ್ನು ಕೊಡಿ. ಸಾವಿಗೆ ಯಾರೂ ಶರಣಾಗಬೇಡಿ. ಊರು ಬಿಡೋದಾಗ್ಲಿ, ಖಿನ್ನತೆಗೆ ಒಳಗಾಗೋದಾಗ್ಲಿ, ಗಂಡ ಹೆಂಡತಿ ಜಗಳ ಮಾಡೋದಾಗ್ಲಿ, ಅಪ್ಪ ಮಕ್ಕಳು ಜಗಳ ಮಾಡೋದಾಗ್ಲಿ ದಯವಿಟ್ಟು ಮಾಡಬೇಡಿ. ನಿಮ್ಮ ಜೊತೆಗೆ ಈ ರಾಜ್ಯದ ಪೊಲೀಸ್ ಇಲಾಖೆ ಇದೆ, ನಿಮ್ಮ ಜೊತೆಗೆ ಕಾನೂನು ವ್ಯವಸ್ಥೆ ಇದೆ, ನಿಮ್ಮ ಜೊತೆಗೆ ಸೌಜನ್ಯ ಹೋರಾಟಗಾರರು ಇದ್ದಾರೆ. ಮೊನ್ನೆ ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಯುವತಿ ಹುಡುಗಿ ಜೊತೆಗೆ ಅದೇ ರೀತಿ ವರ್ತನೆ ಮಾಡಿದ್ರು. ಪೊಲೀಸ್ ಠಾಣೆಗೆ ಹೋಗಿ ಪೊಲೀಸರು ಕೂಡ ಸಹಕಾರ ಕೊಟ್ಟರು. ಸೇವಾ ಪ್ರತಿನಿಧಿಯವರು ಅವರಿಗೆ ಹಿಂಸೆ ಕೊಡ್ತಾ ಇದ್ರು, ಮನೆಗೆ ಬಂದು ಗಲಾಟೆ ಮಾಡಿದ್ರು. ಅವಾಗ ನಮ್ಮ ಹೋರಾಟಗಾರರು ಹೋಗಿ ಅವ್ರ ಸಹಾಯಕ್ಕೆ ಬಂದು ಅವ್ರದ್ದು PF ಅನ್ನು ವಾಪಸ್ ಕೊಟ್ಟು ಮುಂದೆ ಯಾವುದೇ ರೀತಿ ಸಾಲ ಕಟ್ಟುವಂಗಿಲ್ಲ ಅನ್ನೋ ಒಂದು ತೀರ್ಮಾನ ಪೊಲೀಸ್ ಸ್ಟೇಷನ್ನಲ್ಲೇ ಆಗಿದೆ. ಈ ರೀತಿಯಾದಂಥ ಸಹಕಾರ ನಮ್ಮಿಂದ ನಾವೆಲ್ಲರಿಗೂ ಕೂಡ ಕೊಡ್ತಾ ಇದ್ದೀವಿ. ಹೀಗಾಗಿ ಇವತ್ತಿನ ಈ ಬಿಜಾಪುರ್ನಲ್ಲಿರೋ ಸ್ನೇಹಿತರಿಗೆ ಈ ಒಂದು ಇಷ್ಟು ವಿಷಯವನ್ನು ಗಮನಕ್ಕೆ ತರಬೇಕಾಗಿತ್ತು.